ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ವೀರಾಪುರ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದ ಆಲಿಸಾಬ್ ಅಂಡ್ ಮಂಜು ಸಾದಣ್ಣನವರ್. ಹೌದು, ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿಯ ದಂಡೆ ವೀರಾಪುರ್ ಗ್ರಾಮ ಪಂಚಾಯಿತಿಗೆ ಇಂದು ನೂತನವಾಗಿ ಗ್ರಾಮ ಪಂಚಾಯತ್ ಸದಸ್ಯರಾದ ಅಲಿಸಾಬ್ ತಳಗಡೆ ಹಾಗೂ ಮಂಜು ಸಾದಣ್ಣನವರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾ ಪ್ರಕ್ರಿಯೆ ಮೂಲಕ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವುದಕ್ಕೆ ಆಗಮಿಸಿದ ಚುನಾವಣಾ ಅಧಿಕಾರಿಗಳಾದ ಕಿತ್ತೂರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕಿರಣ್ ಗೋಡ್ಪೆ ಅವರು ಚುನಾವಣಾ ಪ್ರಕ್ರಿಯೆ ಮುಗಿಸಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಹೇಳಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಉಪಚುನಾವಣಾ ಅಧಿಕಾರಿಗಳಾದ ರಾಜೇಶ್ವರಿ ಪಟ್ಟಣಶೆಟ್ಟಿ, ಪಿಡಿಒ ಸೂರಮ್ಮ ಪಾಟೀಲ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂಗಪ್ಪ ಪಿಶಣ್ಣನವರ್, ಮಾಜಿ ಉಪಾಧ್ಯಕ್ಷ ಅನು ಬಸನಗೌಡ ಪಾಟೀಲ್, ಕಾಶವ್ವ ಕಿಲಾರಿ ಸೇರಿದಂತೆ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. ಪೊಲೀಸ್ ಇಲಾಖೆ ವತಿಯಿಂದ ಬಿಗ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಒಟ್ಟಾರೆ ಇನ್ನು ಮುಂದೆ ವೀರಾಪುರ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರಿಂದ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ನಿರೀಕ್ಷೆ ಮಾಡಲಾಗಿದೆ.
ಹಾಂ ಸರ್ ಸರ್ ಒಂದು ನಿಮಿಷ. ನಮ್ಮ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿ ದಂಡೆಯ ವೀರಾಪುರ ಗ್ರಾಮ ಪಂಚಾಯತಿಗೆ ವಿಶೇಷವಾಗಿ ಎರಡನೇ ಅವಧಿಗೆ ಒಂದ್ ರೀತಿ ಅಧ್ಯಕ್ಷ ಉಪಾಧ್ಯಕ್ಷ ಒಂದ್ ರೀತಿ ಆ, ಆಯ್ಕೆಯಾಗಿದ್ದಾರೆ. ವಿಶೇಷವಾಗಿ ಚುನಾವಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಘೋರ್ಪಡೆ ಸಾಹೇಬರು ಏನ್ ಹೇಳ್ತಾರೆ, ಚುನಾವಣಾಧಿಕಾರಿಗಳಿಗೆ ಬಂದಿರ ಸರ್ ನಮಸ್ತೆ. ಆ, ವಿಶೇಷವಾಗಿ ಒಂದ್ ರೀತಿ ಅಧ್ಯಕ್ಷ ಉಪಾಧ್ಯಕ್ಷ ಆ, ಆಯ್ಕೆಗೆ ಚುನಾವಣಾಧಿಕಾರಿಯಾಗಿ ಬಂದಿದ್ದೀರಾ.
ಹೌದು, ಇವತ್ತಿನ ದಿನಾಂಕ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದಿನಾಂಕವನ್ನು ಆ, ಘೋ ದಿನಾಂಕವನ್ನು ಘೋಷಣೆ ಮಾಡಿತ್ತು. ಆ ಪ್ರಕಾರ ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆಗೆ ನಾಮಪತ್ರ ಪ- ತೆಗೆದುಕೊಳ್ಳಲಾಗಿತ್ತು. ಒಂದೂವರೆಯಿಂದ ಸಭೆ ಪ್ರಾರಂಭವಾಗಿತ್ತು. ಆ ಪ್ರಕಾರ ಹತ್ತರಿಂದ ಹನ್ನೊಂದು ಗಂಟೆ ಒಳಗೆ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ನಾಮಿನೇಷನ್ ನೀಡಿರ್ತಾರೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ನೀಡಿರ್ತಾರೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎರಡೂ ಸ್ಥಾನವನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆ ಮಾಡಿರ್ತಾರೆ.
ವಿಶೇಷವಾಗಿ ಹೊಸದಾಗಿ ಮತ್ತೆ ಅಧ್ಯಕ್ಷ ಉಪಾಧ್ಯಕ್ಷ ಆಗಿದ್ದಾರೆ, ಅವ್ರಿಗೆ ಒಬ್ಬ ಅಧಿಕಾರಿಯಾಗಿ ಅಭಿವೃದ್ಧಿಗೆ ಸಂಬಂಧಿಸಿದ ಏನ್ ಸಲಹೆಗಳು ಹೇಳ್ತೀರಾ?
ಅದೇ ನಾನು ಹೇಳಿದ್ದೇನೆ, ಅವ್ರಿಗೆ ಇಬ್ರು ಹೆಂಗಿದ್ದಾರೆ ಮತ್ತೆ ಆ, ಮುಖದಲ್ಲಿ ನೋಡಿದ್ರೆ ಒಂದ್ ಸ್ವಲ್ಪ ಉತ್ಸಾಹ ಇದ್ದಾರೆ. ಪಂಚಾಯತಿ ಅಭಿವೃದ್ಧಿಯನ್ನು ಮಾಡ್ಲಿಕ್ಕೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯು ಸಹಕಾರ ಕೊಡ್ತಾರೆ. ನಾನು ತಾಲೂಕು ಪಂಚಾಯತಿಯಿಂದನ ಏನು ಅನುದಾನ ಬೇಕು ಮನ್ ಶಾಸಕರಿಗೆ ಆಯ್ತು, ಈ ಗಮನಕ್ಕೆ ತಗೊಂಡ್ಬರ್ತೀನಿ. ಇಲ್ಲಿ ಏನು ಕುಂದುಕೊರತೆಗಳು ಸಾರ್ವಜನಿಕ ಕುಡಿಯುವ ನೀರಿಂದ ಆಯ್ತು, ಗಟರ್ ಬಗ್ಗೆ ಆಯ್ತು, ಸ್ವಚ್ಛತೆ ಬಗ್ಗೆ ಆಯ್ತು, ಅವ್ರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಬ್ಬರು ಕೈ ಜೋಡಿಸಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಜೊತೆ ಸಹಕಾರದೊಂದಿಗೆ ಈ ಎರಡೂ ಗ್ರಾಮವನ್ನು ಉನ್ನತ ಮಟ್ಟದ ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿಪಡಿಸಲು ಅವರಿಗೆ ತಿಳಿಸಿದ್ದೀನಿ. ಆ ಪ್ರಕಾರ ನಾನು ಅವ್ರ ಜೊತೆ ಸಹಕಾರ ಕೊಡ್ತೀನಿ.
ಧನ್ಯವಾದಗಳು.